ಮೊದಲನೇ ಪ್ರಶ್ನೆ, ಬೆಳಗಿನ ಉಪಾಹಾರವನ್ನು ತ್ಯಜಿಸುವುದರಿಂದ ಯಾವ ರೋಗ ಬರುತ್ತದೆ? ಎ ಮೂತ್ರಪಿಂಡದ ಕಲ್ಲು, B migraine, C cancer, D ಹೃದಯ ರೋಗ. ಉತ್ತರ ಡಿ ಹೃದಯ ರೋಗ. ಎರಡನೇ ಪ್ರಶ್ನೆ, ಯಾವ ಜೀವಿ ತನ್ನ ಮೂಗಿನ ಮೂಲಕ ನೀರು ಕುಡಿಯುತ್ತದೆ? ಎ ಹಸು, ಬಿ ನಾಯಿ, ಸಿ ಕರಡಿ, ಡಿ ಆನೆ. ಉತ್ತರ ಡಿ ಆನೆ. ಮೂರನೇ ಪ್ರಶ್ನೆ, ಯಾವ ಪ್ರಾಣಿಯು ಮಾನವನ ಮನಸ್ಥಿತಿಯನ್ನು ಗ್ರಹಿಸಬಲ್ಲದು? ಎ ನಾಯಿ, ಬಿ ಬೆಕ್ಕು, ಸಿ ಗಿಳಿ, ಡಿ ಮಂಗ. ಉತ್ತರ ಎ ನಾಯಿ. 14ನೇ ಪ್ರಶ್ನೆ, ಜೇನುನೊಣದಿಂದ ಯಾವ ಬಣ್ಣವನ್ನು ಗ್ರಹಿಸಲಾಗುವುದಿಲ್ಲ? ಎ ನೀಲಿ, ಬಿ ಬಿಳಿ, ಸಿ ಹಳದಿ, ಡಿ ಕೆಂಪು. ಉತ್ತರ ಡಿ ಕೆಂಪು. ಐದನೇ ಪ್ರಶ್ನೆ, ಯಾವ ಮಣ್ಣು ತೇವಾಂಶವನ್ನು ಉಳಿಸಿಕೊಳ್ಳುತ್ತದೆ? ಎ ಜೇಡಿ ಮಣ್ಣು, ಬಿ ಲ್ಯಾಟ್ರೈಟ್ ಮಣ್ಣು, ಸಿ ಕೆಂಪು ಮಣ್ಣು, ಡಿ ಮೆಕ್ಕಲು ಮಣ್ಣು. ಉತ್ತರ ಎ ಜೇಡಿ ಮಣ್ಣು. ಆರನೇ ಪ್ರಶ್ನೆ, 30 ವರ್ಷಗಳ ನಂತರ ಯಾವ ದೇಶವು ಚಲನಚಿತ್ರವನ್ನು ಪ್ರದರ್ಶನವನ್ನು ನಡೆಸಿತು? A Somalia, B Germany, C Egypt, D Japan. ಉತ್ತರ ಎ ಸೋಮಾಲಿಯಾ. ಏಳನೇ ಪ್ರಶ್ನೆ, ಅತಿ ಹೆಚ್ಚು ಮನುಷ್ಯರನ್ನು ಕೊಂದು ತಿನ್ನುವ ಜೀವಿ ಯಾವುದು? ಎ ಶಾರ್ಕ್, ಬಿ ತೋಳ, ಸಿ ಹುಲಿ, ಡಿ ಮೊಸಳೆ. ಉತ್ತರ ಡಿ ಮೊಸಳೆ. ಎಂಟನೇ ಪ್ರಶ್ನೆ, GST ಮಸೂದೆಯನ್ನು ಅನುಮೋದಿಸಿದ ಭಾರತದ ಮೊದಲ ರಾಜ್ಯ ಯಾವುದು? A Gujarat, B Telangana, C Sikkim, D Assam. ಉತ್ತರ ಡಿ ಅಸ್ಸಾಂ. ಒಂಬತ್ತನೇ ಪ್ರಶ್ನೆ, ಗಿನ್ನಿಸ್ ವಿಶ್ವ ದಾಖಲೆಯಲ್ಲಿ ಯಾವ ಬಣ್ಣದ ಬಣ್ಣವು ಸ್ಥಾನ ಪಡೆಯಿತು? ಎ ಬಿಳಿ, ಬಿ ಹಸಿರು, ಸಿ ನೀಲಿ, ಡಿ ಕಪ್ಪು. ಉತ್ತರ ಎ ಬಿಳಿ. 10ನೇ ಪ್ರಶ್ನೆ, ಯಾವ ಬೆರಳಿನ ಉಂಗುರಗಳು ನಿಧಾನವಾಗಿ ಬೆಳೆಯುತ್ತವೆ? ಎ ಹೆಬ್ಬೆರಳು, ಬಿ ತೋರುಬೆರಳು, ಸಿ ಮಧ್ಯದ ಬೆರಳು, ಡಿ ಕಿರುಬೆರಳು.
ಉತ್ತರ ಎ ಹೆಬ್ಬೆರಳು. 11ನೇ ಪ್ರಶ್ನೆ, 7 ದಿನಗಳಲ್ಲಿ ಚರ್ಮವನ್ನು ಹೊಳೆಯುವಂತೆ ಮಾಡುವ ತರಕಾರಿ ಯಾವುದು? ಎ ಟೊಮ್ಯಾಟೊ, ಬಿ ಸೋರೆಕಾಯಿ, ಸಿ ಬಿಳಿ ಬದನೆ, ಡಿ ಹೂಕೋಸು. ಉತ್ತರ ಎ ಟೊಮ್ಯಾಟೊ. 12ನೇ ಪ್ರಶ್ನೆ, ದೇಹಕ್ಕೆ ಹೆಚ್ಚು ಶಕ್ತಿಯನ್ನು ನೀಡುವ ಧಾನ್ಯ ಯಾವುದು? ಎ ಹೆಸರುಕಾಳು, ಬಿ ಕಡಲೆಕಾಯಿ, ಸಿ ಕೊಬ್ಬರಿ, ಡಿ ರಾಗಿ. ಉತ್ತರ ಬಿ ಕಡಲೆಕಾಯಿ. 13ನೇ ಪ್ರಶ್ನೆ, ಮಧುಮೇಹ ರೋಗಿಗಳಿಗೆ ಯಾವ ಹಣ್ಣು ಉತ್ತಮ? ಎ ಸೇಬು, ಬಿ ದಾಳಿಂಬೆ, ಸಿ ದ್ರಾಕ್ಷಿಗಳು, ಡಿ ಹಲಸು. ಉತ್ತರ ಬಿ ದಾಳಿಂಬೆ. 14ನೇ ಪ್ರಶ್ನೆ, ಮಕ್ಕಳು ಮೊಬೈಲ್ ಫೋನುಗಳಲ್ಲಿ ಕಳೆಯಬಹುದಾದ ಗರಿಷ್ಠ ಸಮಯ ಎಷ್ಟು? ಎ ಅರ್ಧ ಗಂಟೆ, ಬಿ 1 ಗಂಟೆ, ಸಿ 3 ಗಂಟೆಗಳು, ಡಿ 2 ಗಂಟೆಗಳು. ಉತ್ತರ ಡಿ 2 ಗಂಟೆಗಳು. 15ನೇ ಪ್ರಶ್ನೆ, ಮೊಡವೆಗಳು ಬೇಗ ನಿವಾರಣೆ ಆಗಲು ಏನು ಬಳಸಬೇಕು? ಎ ಅಲೋವೆರಾ, ಬಿ ಕೊಬ್ಬರಿ ಎಣ್ಣೆ, ಸಿ ಅರಶಿಣ, ಡಿ ಸೋಪು. ಉತ್ತರ ಎ ಅಲೋವೆರಾ. ಯಾವ ಆಹಾರವು ತಲೆ ಹೊಟ್ಟನ್ನು ಹೆಚ್ಚಿಸುತ್ತದೆ? ಎ ಸಕ್ಕರೆ, ಬಿ ಮೆಣಸಿನ ಪುಡಿ, ಸಿ ಉಪ್ಪು, ಡಿ ಅರಶಿಣ. ಉತ್ತರ ಎ ಸಕ್ಕರೆ. ಯಾವ ಸಮುದ್ರ ಪ್ರಾಣಿಯು ಹಸಿರು ರಕ್ತವನ್ನು ಹೊಂದಿದೆ? ಎ ಸಮುದ್ರ ಆಮೆ, ಬಿ ತಿಮಿಂಗಿಲ, C octopus, D star fish. ಉತ್ತರ ಎ ಸಮುದ್ರ ಆಮೆ. ಶುಂಠಿಯು ಅತಿಯಾದ ಸೇವನೆಯು ಯಾವ ರೋಗಕ್ಕೆ ಕಾರಣವಾಗುತ್ತದೆ? ಎ ಎದೆಯುರಿ, B allergy, C cancer, D piles. ಉತ್ತರ ಎ ಎದೆಯುರಿ. ಪಪ್ಪಾಯಿಯೊಂದಿಗೆ ಯಾವ ಹಣ್ಣನ್ನು ತಿನ್ನ? ಎ ಮಾವಿನ ಹಣ್ಣು, ಬಿ ಬಾಳೆಹಣ್ಣು, ಸಿ ಸೇಬು, ಡಿ ಕಿವಿ ಹಣ್ಣು. ಉತ್ತರ ಎ ಮಾವಿನ ಹಣ್ಣು. ಯಾವ ಹಣ್ಣು ತಲೆಹೊಟ್ಟನ್ನು ತೆಗೆದುಹಾಕುತ್ತದೆ? ಎ ಬಾಳೆಹಣ್ಣು, ಬಿ ಸೇಬು ಹಣ್ಣು, ಸಿ ಕಿತ್ತಳೆ ಹಣ್ಣು, ಡಿ ದಾಳಿಂಬೆ ಹಣ್ಣು.
ಉತ್ತರ ಎ ಬಾಳೆಹಣ್ಣು. ರೈಲಿನ ಕೊನೆ ಬೋಗಿಯಲ್ಲಿ ಕ್ರಾಸ್ ಗುರುತಿರುತ್ತದೆ, ಅದು ಏತಕ್ಕೆ? ಎ ಹಳಿಗಳು ತಪ್ಪಿಲ್ಲವೆನ್ನಲು, ಬಿ ಅಪಾಯ ಇಲ್ಲವೆನ್ನಲು, ಸಿ ವೇಗದ ಚಿಹ್ನೆ, ಡಿ ಯಾವ ಅರ್ಥವೂ ಇಲ್ಲ. ಉತ್ತರ ಬಿ ಅಪಾಯವಿಲ್ಲವೆನ್ನಲು. ಬೆಳಿಗ್ಗೆ ಟಿಫಿನ್ ಮಾಡದೇ ಇದ್ದರೆ ಯಾವ ರೋಗ ಬರುತ್ತದೆ? ಎ ಕ್ಯಾನ್ಸರ್, ಬಿ ಹೃದಯಾಘಾತ, ಸಿ ಪಾರ್ಶ್ವವಾಯು, ಡಿ ಶುಗರ್. ಉತ್ತರ ಬಿ ಹೃದಯಾಘಾತ. ರಾತ್ರಿಯಲ್ಲಿ ತಿನ್ನಲು ಉತ್ತಮ ಹಣ್ಣು ಯಾವುದು? ಎ ಬಾಳೆಹಣ್ಣು, ಬಿ ಸೇಬು, ಸಿ ಕಿತ್ತಳೆ, ಡಿ ಅನಾನಸ್. ಉತ್ತರ ಮೇಲಿನ ಎಲ್ಲವೂ. ಯಾವ ನಗರವು ಒಂದು ದಿನಕ್ಕೆ ಭಾರತದ ರಾಜಧಾನಿಯಾಗಿದೆ? A Allahabad, B Kanpur, C Lucknow, D Jaipur. ಉತ್ತರ ಎ ಅಲಹಾಬಾದ್. ಯಾವ ತರಕಾರಿ ಹಸಿರು ಬಣ್ಣಕ್ಕೆ ತಿರುಗಿದರೆ ವಿಷವಾಗುತ್ತದೆ? ಎ ಆಲೂಗಡ್ಡೆ, ಬಿ ಕ್ಯಾರೆಟ್, ಸಿ ಮರಗೆಣಸು. ಉತ್ತರ ಎ ಆಲೂಗಡ್ಡೆ. ಯಾವ ಮಾಂಸವು ತಿಂದರೆ ಚರ್ಮ ಬೆಳ್ಳಗಾಗುತ್ತದೆ? ಎ ಮೀನು ಮಾಂಸ, ಬಿ ಮೇಕೆ ಮಾಂಸ, ಸಿ ಹಂದಿ ಮಾಂಸ, ಡಿ ಕೋಳಿ ಮಾಂಸ. ಉತ್ತರ ಎ ಮೀನು ಮಾಂಸ. ಬಿಳಿ ಸೇಬು ಹಣ್ಣು ಎಲ್ಲಿ ಕಂಡುಬರುತ್ತದೆ? A Bharat, B Japan, C China, D Australia. ಉತ್ತರ ಡಿ ಆಸ್ಟ್ರೇಲಿಯಾ. ಯಾವ ತರಕಾರಿಗಳು ಕಣ್ಣಿನ ಪೊರೆಯನ್ನು ತಡೆಯುತ್ತದೆ? ಎ ಮೆಣಸಿನಕಾಯಿ, ಬಿ ಆಲೂಗಡ್ಡೆ, ಸಿ ಕಡಲೆ, ಡಿ ಜೋಳ. ಉತ್ತರ ಎ ಮೆಣಸಿನಕಾಯಿ. ಇದ್ದಕ್ಕಿದ್ದಂತೆ ಕಿಡ್ನಿಯಲ್ಲಿ ಕಲ್ಲುಗಳು ಉಂಟಾಗಲು ಕಾರಣವೇನು? ಎ ಕಡಿಮೆ ನೀರು, ಬಿ ಸ್ಥೂಲಕಾಯತೆ, ಸಿ ಹೆಚ್ಚು ಉಪ್ಪು, ಡಿ ಕೆಟ್ಟ ಜೀವನ ಶೈಲಿ. ಉತ್ತರ ಮೇಲಿನ ಎಲ್ಲವೂ. ಭಾರತದಲ್ಲಿ ನಂಬರ್ 1 ತಿಂಡಿ ತಿನಿಸುಗಳು ಯಾವುದು? A samosa, B bhelpuri, C pakoda, D chakki.
ಉತ್ತರ ಎ ಸಮೋಸ. ₹1 ನೋಟಿನ ಮೇಲೆ ಯಾರ ಸಹಿ ಇದೆ? ಎ ಪ್ರಧಾನಮಂತ್ರಿ, ಬಿ ಹಣಕಾಸು ಕಾರ್ಯದರ್ಶಿ, ಸಿ ಅಧ್ಯಕ್ಷರು, ಡಿ ಗೃಹ ಸಚಿವರು. ಉತ್ತರ ಬಿ ಹಣಕಾಸು ಕಾರ್ಯದರ್ಶಿ. ಕೈ ಬೆರಳಿನಲ್ಲಿ ಯಾವ ಬೆರಳು ಕಳೆದುಕೊಂಡರೆ ನಿಮ್ಮ ಅರ್ಧ ಶಕ್ತಿ ಕಳೆದುಕೊಂಡ ಹಾಗೆ? ಎ ಕಿರುಬೆರಳು, ಬಿ ಹೆಬ್ಬೆರಳು, ಸಿ ಉಗುರು ಬೆರಳು, ಡಿ ತೋರು ಬೆರಳು. ಉತ್ತರ ಎ ಕಿರುಬೆರಳು. ಯಾವ ಕಾಯಿಲೆ ಇರುವವರು ಮೇಕೆ ಮಾಂಸವನ್ನು ತಿನ್ನಬಾರದು? A sugar, B BP, C ಆಯಾಸ, ಡಿ ಚರ್ಮರೋಗ. ಉತ್ತರ ಬಿ BP. ಹಲಸು ಯಾವ ದೇಶದ ರಾಷ್ಟ್ರೀಯ ಹಣ್ಣು? A Nepal, B Sri Lanka, C Bhutan, D Bangladesh. ಉತ್ತರ ಡಿ ಬಾಂಗ್ಲಾದೇಶ್. ಯಾವ ಪ್ರಾಣಿಯು ಕೇಳಲು ತನ್ನ ನಾಲಿಗೆಯನ್ನು ಬಳಸುತ್ತದೆ? ಎ ಹಾವು, ಬಿ ಮೊಸಳೆ, ಸಿ ಆನೆ, ಡಿ ಹುಲಿ. ಉತ್ತರ ಎ ಹಾವು.